Wealth of recipes and Vlogs ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ಈ ಕಾಫಿ ಪ್ರಿಯರಿಗೆ ಒಂದು ಒಳ್ಳೆ ಕಾಫಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡೋದನ್ನು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಇಷ್ಟು ವೆರೈಟಿ ಕಾಫಿ ಪೌಡರ್ನ ತೊಗೊಂಡು ಎಲ್ಲ ಬ್ಲೆಂಡ್ ಮಾಡ್ತೀನಿ. ಕೋತಾಸ್ದೆ ಒಂದು ಮೂರು ವೆರೈಟಿ ಇದೆ, ಮತ್ತು ಇಬ್ಬರೂ ಅವ್ರದ್ದು ಕಾಫಿ ಫಿಲ್ಟ್ರ್ ಕಾಫಿ ಪೌಡರು, ಮತ್ತು ಬಾಯಸ್ ಅವ್ರದ್ದು ಸಹ ಎಲ್ಲದೂ ಕಾಫಿ ಫಿಲ್ಟರ್ ಕಾಫಿ ಪೌಡರ್ ಅಥವಾ ಯೂಸ್ ಮಾಡ್ತಾ ಇರೋದು. ಸೊ ಇದನ್ನೆಲ್ಲ ಯೂಸ್ ಮಾಡಿ ನಾನು ಕಾಫಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಈ ಪ್ಯಾಕೆಟ್ ಎಲ್ಲ ಓಪನ್ ಮಾಡಿ ನಾವು ಎಲ್ಲ ಬೆರೆಸ್ಕೊಳ್ಳೋಕ್ಕೋಸ್ಕರ ಇದನ್ನೆಲ್ಲ ನಾವು ಬ್ಲೆಂಡ್ ಮಾಡ್ಕೋಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ನಮ್ಮನೇಲೆಲ್ಲ ಕಾಫಿ ಬಂದು ಕುಡ್ದವರೆಲ್ಲ ತುಂಬ ಇಷ್ಟಪಡ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ ನಮ್ಮದು ಕಾಫಿ. ಸೊ ನೋಡಿ, ಇದು ಕೋತಾಸ್ದು ಎರಡು ಮೂರು ವೆರೈಟಿ ಇದೆ, ಎಲ್ಲ ತರ್ತೀನಿ ನಾನು. ಸೊ ಚಿಕೋರಿ ಏಯ್ಟಿ ಟ್ವೆಂಟಿ ಪರ್ಸೆಂಟ್ ಇರುತ್ತೆ, ಒಂದು ಸೆವ್ ಸೆವೆಂಟಿ ತರ್ಟಿ ಪರ್ಸೆಂಟ್ ಇರುತ್ತೆ. ಸೊ ಇದನ್ನೆಲ್ಲ ತಂದು ನಾನು ಮಿಕ್ಸ್ ಮಾಡಿ ಮಾಡೋದು. ಇದು ನಾನೇ ಕಂಡುಹಿಡ್ಕೊಂಡಿರೋ ಅಂಥ ಒಂದು ಮೆಥಡ್ ಇದು. ತುಂಬಾ ರುಚಿಯಾಗಿರುತ್ತೆ ಕಾಫಿ. ನೀವು ಒಂದ್ಸತಿ ನೋಡಿ ಟ್ರೈ ಮಾಡಿ. ಈ ಬ್ರೂ ಕೋತಾಸ್ ಅಂತಲೇ ಇಲ್ಲ, ಮಿಕ್ಕಿದ ಮಾರ್ಕೆಟಲ್ಲಿ ನಮ್ಮ ಅವ್ರ ಹತ್ರ ಏನು ಸಿಗುತ್ತೆ ಕೆಲವು ಟೈಮ್ ಅದೆಲ್ಲ ತಂದು ಈ ಥರ ಬ್ಲೆಂಡ್ ಮಾಡಿ ನಾನು ಮಿಕ್ಸ್ ಮಾಡಿ ಎತ್ತಿಟ್ಕೋತೀನಿ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡಿ ಒಂದು ಸ್ಟೀಲ್ ಡಬ್ಬದಲ್ಲಿ ಅಥವಾ ಗ್ಲಾಸ್ ಜಾರಲ್ಲಿ ತುಂಬಿಟ್ಕೋಬೇಕು. ಸೊ ಗಾಳಿ ಆಡದೇ ಇರೋಂಗೆ ನೋಡಿ ಎತ್ತಿಟ್ಕೋಬೇಕು. ಈ ಥರ ನೋಡಿ ನಾನು ಮುಚ್ಚಳ ಮುಚ್ಚಿ ಗಾಳಿ ಹೋಗದೆ ಇರೋಂಗೆ ಮುಚ್ಚಿಡ್ತೀನಿ. ಸೊ ನೀವು ನೋ ಜಾಸ್ತಿ ಬೇಗ ಬಳಸಲಿಲ್ಲ ಅಂದರೆ ನಾವು ನೋಡಿ ಬಳಸ್ಕೋಬೇಕು. ಇದು ಪರ್ಕ್ಯುಲೇಟರ್ ನಾನು ಯೂಸ್ ಮಾಡೋದು. ಈ ಸುಮಾರು ಒಂದು ಹತ್ತು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ಏನೂ ಆಗಿಲ್ಲ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ನನಗೆ. ಸೊ ಫಿಲ್ಟರ್ ಯೂಸ್ ಮಾಡ್ತಾಯಿದ್ದೆ, ಇವಾಗ ಇದು ನನಗೆ ಚೆನ್ನಾಗಿ ಅಭ್ಯಾಸ ಆಗಿರೋದ್ರಿಂದ ಇದೇ ಯೂಸ್ ಮಾಡೋದು. ನೋಡಿ, ಈ ಥರ ಪಾರ್ಟ್ಸ್ ಇರುತ್ತೆ, ಅದರಲ್ಲಿ ಡಿ ಕಾಫಿ ಪೌಡರ್ ಹಾಕಬೇಕಾಗುತ್ತೆ. ಕೆಳಗಡೆ ನಾವು ಇದ್ರ ಒಳಗಡೆ ನೀರು ಹಾಕಬೇಕು. ಈ ಪರ್ಕ್ಯುಲೇಟರ್ ಒಳಗಡೆ ನೀರು ಹಾಕ್ಬಿಟ್ಟು ಮೇಲ್ಗಡೆ ಇದಿದೆಯಲ್ಲ ಜಾಲರಿ ಥರ ಇದೆಯಲ್ಲ, ಅಲ್ಲಿ ಕಾಫಿ ಪೌಡರ್ ಹಾಕಬೇಕಾಗತ್ತೆ. ಸೊ ತುಂಬ ಚೆನ್ನಾಗಿ ಡಿಕಾಕ್ಷನ್ ಬರುತ್ತೆ ಇದು. ಒಂದು ನಿಮಿಷಕ್ಕೆ ನಾವು ಕಾಯೋಂಗೆ ಇರಲ್ಲ ಡಿಕಾಕ್ಷನಲ್ಲಿ. ನೋಡಿ, ಅದರಿಂದ ವಿಜಿಲ್ ಥರ ಬರುತ್ತೆ ಅಲ್ಲಿ. ಸೊ ಇದ್ರೊಳಗಡೆ ನಾವು ನೀರು ಹಾಕಬೇಕು. ಆ ಮಾರ್ಕ್ ಇದೆಯಲ್ಲ ಅಲ್ಲಿವರೆಗೂ ಹಾಕ್ಬೇಕು ನೀರು. ಅಲ್ಲಿ ಅದು ಗಾಳಿ ಆಡೋದಕ್ಕೆ ವಿಜಿಲ್ ಹಾಕಿದ್ದಾರೆ, ಅದಕ್ಕೋಸ್ಕರ ಅಲ್ಲಿವರೆಗೂ ನಾವು ನೀರು ಹಾಕಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಅಲ್ಲಿವರೆಗೂ ನೀರು ಹಾಕಿದ್ರೆ ಸಾಕು. ಸೊ ಇದು ಅದು ತುಂಬ ತುಂಬ ಅಷ್ಟು ಕಾಫಿ ಪೌಡರ್ ಹಾಕಬೇಕಾಗತ್ತೆ. ತುಂಬ ಪ್ರೆಸ್ಸೆಲ್ಲ ಏನು ಮಾಡೋದು ಬೇಕಾಗಿಲ್ಲ, ಸುಮ್ಮನೆ ಲೈಟಾಗಿ ಅದು ಫುಲ್ ಎಷ್ಟಾಗುತ್ತೋ ಅಷ್ಟು ಹಿಡಿಯುತ್ತೋ ಅಷ್ಟು ಕಾಫಿ ಪೌಡರ್ ಹಾಕಬೇಕು. ನೋಡಿ, ನಾನು ಇಲ್ಲಿ ಹಾಕ್ತಾಯಿದ್ದೀನಲ್ಲ ಆ ಥರ. ಸೊ ಈ ಥರ ಇದನ್ನು ಅದು ಮತ್ತೆ
ಥ್ರೆಡ್ ಸಿಸ್ಟಮ್ ಇರುತ್ತೆ ಇದಕ್ಕೆ.
ಇದು ಈ ಥರ ಮುಚ್ಚಿಬಿಟ್ಟು ನಾವು ಸ್ಟವ್ ಮೇಲೆ ಇಡಬೇಕು. ಸೊ ನೋಡಿ, ಅದೇ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಅದು. ನೋಡಿ, ಎಲ್ಲ ಮೇಲ್ಗಡೆ ಡಿಕಾಕ್ಷನ್ ಬಂದ್ಬಿಡುತ್ತೆ. ಸೊ ನೋಡಿ, ಫಿಲ್ಟರ್ಗಿಂತ ಬೇಗ ಸಿಗುತ್ತೆ ನಮಗೆ ಫ್ರೆಶ್ ಡಿಕಾಕ್ಷನ್ ಒಂದು ನಿಮಿಷಕ್ಕೆ. ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಇಂಡಕ್ಷನ್ ಮೇಲೂ ಚೆನ್ನಾಗಿ ವರ್ಕ್ ಆಗುತ್ತೆ, ಗ್ಯಾಸ್ ಸ್ಟವ್ ಮೇಲೆ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಸೊ ಇದರಲ್ಲಿ ನಾವು ತಗೊಂಡ್ರೆ ಒಂದು ಆರರಿಂದ ಏಳು ಜನಕ್ಕೆ ಕಾಫಿ ಆಗುತ್ತೆ.
ನೋಡಿ, ಆ ಡಿಕಾಕ್ಷನ್ ತೊಗೊಂಡ್ಮೇಲೆ ನಾನು ಇದರಲ್ಲಿ ಕಲೆಕ್ಟ್ ಮಾಡಿ ಇಟ್ಕೋತೀನಿ ಯಾವಾಗಲೂ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಬೇಕಾದರೆ ಕಾಫಿ ಮಾಡೋದು, ಎಕ್ಸ್ಟ್ರಾ ಮಿಕ್ತು ಅಂದ್ರೂ ಬೇಕಾದರೆ ಫ್ರಿಡ್ಜಲ್ಲಿ ಇಟ್ಕೋಬೋದು. ಇಲ್ಲಿ ನೆಸ್ಕೆಫೆ ನಾವು ಯಾವ ರೀತಿ ಮಾಡೋದು ಅಂತ ನಿಮ್ಗೆ ತೋರಿಸ್ತಿದ್ದೀನಿ ಅಂದಲ್ಲ, ಇದು ಇನ್ಸ್ಟೆಂಟ್ ಕಾಫಿನ ಒಂದು ಎರಡು ಎರಡು ಸ್ಪೂನ್ ಹಾಕೋತೀನಿ ಡಿಕಾಕ್ಷನ್ಗೆ. ಇದು ನಮಗೆ ತುಂಬ ದಿವಸದಿಂದ ಇದೇ ರೀತಿ ಅಭ್ಯಾಸ ನಾವು ಕಾಫಿ ಮಾಡೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಕೊಳ್ಳೋದಾದ್ರೂ ಪರವಾಗಿಲ್ಲ, ನಾವು ಈ ಥರ ಅಭ್ಯಾಸ ಮಾಡ್ಕೊಂಡಿದ್ದೀವಲ್ಲ ಅದರಿಂದ ನೋಡಿ ನಾನು ಈ ಡಿಕಾಕ್ಷನ್ನ ಆ ನೆಸ್ಕೆಫೆ ಅಥವಾ ಬ್ರೂ ಯಾವುದಾದ್ರೂ ಇನ್ಸ್ಟೆಂಟ್ ಲೆವಿಸ್ಟಾ ಯಾವುದಿದೆಯೋ ಅದಕ್ಕೆ ಹಾಕ್ಕೊಂಡು ಈ ಡಿಕಾಕ್ಷನ್ ಹಾಕ್ಕೊಂಬಿಡೋದು. ಸೊ ನಾವು ಹಾಲು ಕಾಯಿಸಾದ್ಮೇಲೆ ಈ ಈ ಫ್ರೆಶ್ ಡಿಕಾಕ್ಷನ್ ಹಾಕ್ಕೊಂಡು ಕಾಫಿ ಮಾಡ್ಕೊಳ್ಳೋದು ಅಷ್ಟೇ. ಸೊ ನೋಡಿ, ಇಲ್ಲಿ ನಾನು ಡಿಕಾಕ್ಷನ್ ರೆಡಿ ಮಾಡ್ಕೊಂಡಿದ್ದೀನಲ್ವ, ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲಿಗೆ ಯಾವಾಗಲೂ ಕಾಫಿ ಮಾಡಬೇಕಾದ್ರೆ ನೀರು ಹಾಕೋಕ್ಕೆ ಹೋಗ್ಬಾರ್ದು. ಸೊ ಡಿಕಾಕ್ಷನ್ ಇರುತ್ತಲ್ವ, ಸೊ ನೀರಾಗ್ಬಿಡುತ್ತೆ ಕಾಫಿ. ಸೊ ಈ ಕಾಯ್ತಿರೋ ಹಾಲಿಗೆ ನಾವು ಚೆನ್ನಾಗಿ ಕಾಯಬೇಕು ಹಾಲು ನಿಧಾನಕ್ಕೆ, ಆವಾಗಲೇ ನಿಮಗೆ ಕಾಫಿ ಚೆನ್ನಾಗಾಗೋದು. ನೋಡಿ, ಇಲ್ಲಿ ನನಗೆ ಬೇಕು ಅಂತಂದರೆ ಇಲ್ಲಿ ಫಸ್ಟು ನಾವು ಚೆನ್ನಾಗಿ ಓಟಾಯಿಸ್ಕೋಬೇಕು, ಮಿಕ್ಸ್ ಮಾಡಬೇಕು ಚೆನ್ನಾಗಿ, ಅಲ್ಲೇ ಫ್ರಾತ್ ಬರೋಂಗೆ ನೊರೆ ಬರೋಂಗೆ ಚೆನ್ನಾಗಿ ಮಾಡ್ಕೋಬೇಕು. ಅಂದರೆ ಕಾಫಿ ಬಿಸಿ ಬಿಸಿ ಇರಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಸೊ ಮತ್ತೆ ನೊರೆ ಬಂದಾಗ ಇಲ್ಲಿ ಹಾಕ್ಬಿಟ್ಟು ನೀವು ಲೋಟಕ್ಕಾರ ಹಾಕ್ಕೊಳ್ಳಿ, ಇಲ್ಲದ್ರೆ ಡೈರೆಕ್ಟ್ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು, ನಿಮ್ಮ ನೀವೆಷ್ಟು ಸ್ವೀಟು ಕುಡಿತೀರೋ ಕಾಫಿ ಅಷ್ಟು ನೋಡ್ಕೊಂಡು ಸಕ್ಕರೆ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕಿಲ್ಲಿ, ಚೆನ್ನಾಗಿ ನೊರೆ ಬರುವಾಗೆ ನಾವು ಮಿಕ್ಸ್ ಮಾಡಬೇಕು. ಆಮೇಲೆ ಮತ್ತೆ ಇನ್ನೊಂದು ನಿಮಿಷ ಸ್ಟೌವಲ್ಲಿ ಬಿಸಿಗೆ ಇಡಬೇಕು, ಇಲ್ಲರೆ ನಮಗೆ ತಣ್ಣಗಾಗ್ಬಿಡುತ್ತಲ್ಲ ಕಾಫಿ. ಸೊ ನೋಡಿ, ಈ ಥರ ಬಿಸಿ ಬಿಸಿ ಕಾಫಿನ ಗ್ಲಾಸ್ಗೆ ಹಾಕ್ಕೊಂಡು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬಾ ಕುದಿಯೋಕೆ ಹೋಗ್ಬಾರ್ದು, ಡಿಕಾಕ್ಷನ್ ಹಾಕಿದ್ಮೇಲೆ ಕಾಫಿ ಕುದಿಸ್ಬಾರ್ದು. ಅಕಸ್ಮಾತ್ ಹಾಲು ಮತ್ತು ಡಿಕಾಕ್ಷನ್ ತಕ್ಷಣ ಬಿಸಿ ಇದ್ದರೆ ಆವಾಗಲೇ ನಾವು ಬೆರೆಸ್ಕೋಬೋದು. ನಾನು ಸ್ವಲ್ಪ ಹೊತ್ತಾಗಿತ್ತಲ್ಲ, ಅದಕ್ಕೆ ನಾನು ಹಾಲನ್ನ ಬಿ ಚೆನ್ನಾಗಿ ಬಿಸಿ ಮಾಡಾದ್ಮೇಲೆ ಸ್ಟವ್ ಮೇಲೆ ಡಿಕಾಕ್ ಡಿಕಾಕ್ಷನ್ ಹಾಕಿದ್ದೀನಿ. ಸೊ ನೀವು ನೋಡಿ, ಇಲ್ಲೂ ತೋರಿಸ್ತಾ ಇದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ ಕಾಫಿ. ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ. ನಾನು ನಮ್ಮ ಮನೇಲಿ ಯಾವಾಗಲೂ ಇದೇ ರೀತಿ ನಾವು ಕಾಫಿ ಮಾಡೋದು. ನಮ್ಮ ಮನೇಲಿ ಯಾರು, ನಾನು ಹೇಳಿದ್ನಲ್ಲ, ಯಾರು ಕಾಫಿ ಕೊಡೋದು ತುಂಬ ಇಷ್ಟಪಡ್ತಾರೆ, ಅಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಕಾಫಿದು. ಈ ನೆಸ್ಕೆಫೆ ಅಥವಾ ಯಾವುದಾದ್ರೂ ಅದೇನು ಆಪ್ಷನಲ್ಲು, ಬೇಕಾದರೆ ಹಾಕೋಬೋದಷ್ಟೇ. ನಮ್ಗೆ ಅಭ್ಯಾಸ ಇರೋದ್ರಿಂದ ನಾವು ಹಾಕೋತೀವಿ. ನೋಡಿ, ಇಲ್ಲಿ ನಾನು ಬಿಸಿ ಡಿಕಾಕ್ಷನ್ ಮಾಡಿದ್ನಲ್ವ, ಅದನ್ನು ಡೈರೆಕ್ಟ್ ಇಲ್ಲಿ ಸಕ್ಕರೆ ಹಾಕ್ಬಿಟ್ಟು ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಡಿಕಾಕ್ಷನ್ ತೆಗ್ದಿರೋದನ್ನ ಇಮಿಡಿಯೇಟಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಆದಷ್ಟು ನಾವು ಜಾಸ್ತಿ ಕಾಫಿನ ಬಾಯ್ಲ್ ಮಾಡಬಾರ್ದು, ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ. ಬಿಸಿ ಹಾಲು ಬಿಸಿ ಡಿಕಾಕ್ಷನ್ ಇದ್ದರೆ ಆವಾಗಲೇ ತಕ್ಷಣ ಕಾಫಿ ಬೆರೆಸ್ಕೊಂಡು ಕುಡಿಬೋದು. ಡಿಕಾಕ್ಷನ್ ಸ್ವಲ್ಪ ಆರ್ದಾಗಲೇ ನಾವು ಬಿಸಿ ಹಾಲಿಗೆ ಡಿಕಾಕ್ಷನ್ ಹಾಕಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ. ಕಾಫಿ ಪ್ರಿಯರಿಗೆ ಗೊತ್ತಾಗುತ್ತೆ ಕಾಫಿ ಟೇಸ್ಟ್ ಏನಂತ. ನೋಡಿ, ಎಷ್ಟು ತುಂಬಾ ಚೆನ್ನಾಗಾಗುತ್ತೆ ಕಾಫಿ. ನೀವೊಂದ್ಸರಿ ಈ ರೀತಿ ಬೇಕಾದರೆ ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂತು ಅಂತ. ತುಂಬ ಚೆನ್ನಾಗಿರುತ್ತೆ. ಪರ್ಕ್ಯುಲೇಟರ್ ಒಂದು ತೊಗೊಂಡ್ರೆ ತುಂಬ ಒಳ್ಳೆಯದು, ತುಂಬ ಯೂಸ್ ಆಗುತ್ತೆ. ಫಿಲ್ಟ್ರಿಗಿಂತ ತುಂಬ ಚೆನ್ನಾಗಿ ಡಿಕಾಕ್ಷನ್ ಬರುತ್ತೆ, ಈಸಿ ಕೂಡ. ನೋಡಿ, ನಾನು ಎಂಟೊಂಬತ್ತು ಹತ್ತು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಒಂದು ವಾಷರೆಲ್ಲ ಇರುತ್ತೆ, ಅದು ಏನೂ ಕೂಡ ಆಗಿಲ್ಲ ನನಗೆ. ಸೊ ತುಂಬಾ you handy ಅದು. ಸೊ ನಿಮಗೆ ಕಾಫಿ ಇಂಟ್ರೆಸ್ಟ್ ಇರೋರು ಅದನ್ನು ಬೇಕಾದ್ರೆ ತೊಗೊಂಡು ಯೂಸ್ ಮಾಡ್ಬೋದು.
ಯೂಸ್ ಮಾಡದೇ ಇರೋರ್ಗೆ ಹೇಳ್ತೀನಿ. ಇದುವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching. Thank you.